ಬೆಂಗಳೂರಿನ ಶ್ರೀ ಕಂಠೀರವ ಹೊರಾಂಗಣ ಕ್ರೀಡಾಂಗಣದಲ್ಲಿ ನಡೆದ 2024ನೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಬಿಎಚ್ ಮಲ್ಲೇಶ್ ಅವರು 82 ಕೆಜಿ ವಿಭಾಗದ ಗ್ರೀಕೋ ರೋಮನ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಎರಡನೇ ಬಾರಿಗೆ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅಂತಿಮ ಹಂತದ ರೋಚಕ ಫೈನಲ್ನಲ್ಲಿ ಜಿದ್ದಾಜಿದ್ದಿಯಲ್ಲಿ ಬಾಗಲಕೋಟೆಯ ಸಂಗಮೇಶ್ ಅವರನ್ನು ಮಣಿಸುವುದರ ಮೂಲಕ ಬಿಎಚ್ ಮಲ್ಲೇಶ್ ರಾಜಸ್ಥಾನದಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಗ್ರೀಕೋ ರೋಮನ್ ಸ್ಪರ್ಧೆಗೆ ಅವಕಾಶ ಪಡೆದುಕೊಂಡಿದ್ದಾರೆ. ಬಿಎಚ್ ಮಲ್ಲೇಶ್ ಅವರು ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಬಿಳಿಚೋಡು ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಬಿಎಚ್ ಮಲ್ಲೇಶ್ ಅವರಿಗೆ ಆರೋಗ್ಯ ಇಲಾಖೆಯಿಂದ ಇನ್ನೂ ಹೆಚ್ಚಿನ ಮಟ್ಟದ ಸಹಕಾರ ನೀಡಿದಲ್ಲಿ ರಾಷ್ಟ್ರಮಟ್ಟದ ಪ್ರತಿಭೆಯಾಗಿ ಹೊರಹೊಮ್ಮಲಿದ್ದಾರೆ ಎಂದು ಸಹಪಾಠಿಗಳು ಆಶಯ ವ್ಯಕ್ತಪಡಿಸಿದ್ದಾರೆ. ಗ್ರೀಕೋ ರೋಮನ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಬಿಎಚ್ ಮಲ್ಲೇಶ್ ಅವರಿಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ, ದಾವಣಗೆರೆ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ವೀರೇಶ್ ಎಸ್ ಒಡೆನಪುರ ಅವರು ಪ್ರಶಸ್ತಿ ಮತ್ತು ಫಲಕ ನೀಡಿ ಗೌರವಿಸಿದರು. ಗ್ರೀಕೋ ರೋಮನ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಬಿಎಚ್ ಮಲ್ಲೇಶ್ ಅವರನ್ನು ದಾವಣಗೆರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ, ಜಗಳೂರು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ PR Vishwanath, Bilichodu ಆಸ್ಪತ್ರೆಯ ವೈದ್ಯಾಧಿಕಾರಿ MB Shivamurthy, Davanagere Chigateri ಆಸ್ಪತ್ರೆಯ ಅಧೀಕ್ಷಕರಾದ ನಾಗೇಂದ್ರಪ್ಪ, ದಾವಣಗೆರೆ ಜಿಲ್ಲಾ ಲ್ಯಾಬ್ ಟೆಕ್ನಿಷಿಯನ್ ಸಂಘದ ಅಧ್ಯಕ್ಷ KT Mahesh ಅವರು ಅಭಿನಂದಿಸಿದ್ದಾರೆ.
ಎತ್ತ ಕೆಂಪು ಚಾಟಿ ಎತ್ತೋಗಿ. ಕೆಂಪು ಚಾಟಿ ಬಿಡಬೇಡ, ಕೆಂಪು ಚಾಟಿ ಬಿಡಬೇಡ. ಲಾಕ್ ಹಾಕು, ಲಾಕ್ ಹಾಕು. ಹಾ. ಹೌದಲ್ಲ? ಹೌದು, ಅದು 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 ಆಯ್ತು, ಅದು ಅದು. Yes, come on, come on, yes, yes. ಇಲ್ಲ, ಹೊರ, ಇಲ್ಲ, ಹೊರ, ಒಳಗೈತೆ, ಒಳಗ ಒಳಗ ಒಳಗದ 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 ಒಳಗದ. ಇಲ್ಲ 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 ಇಲ್ಲ.
ಮಲ್ಲೇಶ್ವರ ಹೊರಗೈತೆ, ಹೊರಗೈತೆ. ಸರ ಮಲ್ಲೇಶ್ವರ ಹಿಡ್ಕರಿ, ಎಷ್ಟು ಹಿಡ್ಕರಿ. ಹೊರಗೆ ಹೋಗ್ಬೇಡ್ರಿ ಮಲ್ಲೇಶ್ವರ. ಒಗಿರಿ, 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 ಒಗಿರಿ ಮಲ್ಲೇಶ್ವರ. ಹಾ, ಹತ್ತಕ್ರಿ ಹಂಗ ಹಿಡ್ಕರಿ, ಹಿಡ್ಕರಿ, ಮುಗೀತಾ. ಹಿಡ್ಕರಿ, ಅಷ್ಟೇ ಹಿಡ್ಕರಿ, ಅಷ್ಟೇ ಹಿಡ್ಕರಿ, ಮುಗೀತಾ.
ಹೌದಾ? ಹೌದಾ?